ರಾಯರು ಮೊದಲೇ ಕಲ್ಪವೃಕ್ಷ ಕಾಮಧೇನು, ಅದಕ್ಕೋಸ್ಕರನೇ ಅವನು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅಂದರೆ ಇಲ್ಲಿ ವೈಷ್ಣವೇಂದೀವರ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ.
ಧ್ರುವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ.
ಅಂದರೆ ರಾಯರು ಕಲ್ಪವೃಕ್ಷ ಮತ್ತು ಕಾಮಧೇನು ಇದ್ದಂಗೆ. ನಾವು ಭಕ್ತರು ಬಂದು ಭಕ್ತಿಯಿಂದ ಕೇಳ್ಕೊಂಡ್ರು ಅಂದರೆ ಅವರು ಏನು ಬೇಕಾದರೂ ಕೊಡ್ತಾರೆ, ಎಂಥ ಕಾರ್ಯವನ್ನಾದರೂ ನಮಗೆ ಸಿದ್ಧಿ ಆಗ್ತಕ್ಕಂಥದ್ದು. ಇಲ್ಲಿ ರಾಯರ ಹತ್ರ ಬಂದುಬಿಟ್ವಿ ಅಂತಂದರೆ ನಮ್ಮ ಕೆಲಸ ಆಯಿತು ಅಂತಲೇ ಅರ್ಥ ಇಲ್ಲಿ. ಹಾಗಾಗಿ ನನ್ನ ಒಂದು ಜೀವನದಲ್ಲಿ ರಾಯರ ಪಾತ್ರ ತುಂಬ ಇದು. ರಾಯರು ಇವತ್ತು ನಮ್ಮ ಜೊತೆಯಲ್ಲಿ ಇರೋದ್ರಿಂದನೇ ನಾವು ಈ ಒಂದು ಹಂತಕ್ಕೆ ಬಂದಿದ್ದೀನಿ ನಾನು. ವೈಷ್ಣವ ಧರ್ಮಕ್ಕೆ ಇವರು ಬಹಳ ಶ್ರೇಷ್ಠರಾಗಿರ್ತಕ್ಕಂಥವ್ರು ರಾಘವೇಂದ್ರ ಸ್ವಾಮಿಗಳು. ಈಗ ಸುಮಾರು ಜನ ಎಲ್ಲಷ್ಟು ವೈಷ್ಣವ ಈ ಮಾಧ್ವ ಪರಂಪರೆಯಲ್ಲಿ ಅದರ ರಾಯರ ಇದರಲ್ಲಿ ಎಷ್ಟೊಂದು ಜನ ಯತಿಗಳು ಬಂದಿರತಕ್ಕಂಥವ್ರು ಇದ್ದಾರೆ. ಈಗ ರಾಯರೇ ಮೂರು ಅವತಾರ ಆಗಿದ್ದರು. ಹೌದು, ಪ್ರಹ್ಲಾದರಾಜರು, ವ್ಯಾಸರಾಯರು, ರಾಘವೇಂದ್ರ ರಾಯರು ಅಂತ ಈ ಮೂರು ಅವತಾರಗಳು ಇಂದನೂ ಅವರು ಇಲ್ಲಿ ಕಾಯ್ಕೊಂಡೇ ಬಂದಾರೆ. ಅಂದರೆ ಇದರ ಯುಗದಲ್ಲಾಯ್ತು, ಈಗ ದ್ವಾಪರ ಯುಗದಲ್ಲಿ ಇದ್ದರು ಅವರು, ಇದಾಗಿದ್ದರು ಅವರು, ವ್ಯಾಸರಾಯರಾಗಿದ್ದರು, ಮತ್ತು ಇದು ಪ್ರಹ್ಲಾದರಾಜರಾಗಿದ್ದರು ಇದರಲ್ಲಿ ಭಕ್ತ ಪ್ರಹ್ಲಾದರಾಗಿ. ಅದಾದಮೇಲೆ ಆಹ್ಲಾದ ಅಂತ ಇದ್ದರು. ಅದು ಒಂದು ಅಂದರೆ 4 ಜನ್ಮದಾಗಿ 4ನೇ ಜನ್ಮ ನಮ್ಮ ರಾಯರು ಈ ಇದರಲ್ಲಿ. ಆದ್ದರಿಂದ ಅವರು ಬಹಳ ದಯಾಳು. ಅವರಿಗೆ ಅವರು ಭಕ್ತರಿಗೋಸ್ಕರ ಇಲ್ಲೇ ಉಳ್ಕೊಂಡಿದ್ದಾರೆ ಅವರು. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಅವರಿಗೆ ಪುಣ್ಯ ಸಂಪಾದನೆ ಮಾಡಿ ಮಾಡಿ ಪುಣ್ಯ ಜಾಸ್ತಿ ಆಗೋಗಿದೆ.
ಪುಣ್ಯ ಸಂಪಾದನೆ ಜಾಸ್ತಿ ಆಗಿ ಅದನ್ನು ಕಳ್ಕೊಂಡು ಹೋಗ್ಬೇಕು ಅವರು.
ಅದಕ್ಕೆ ಆ ದೇವರು ಕೂಡ ನೀನು ಆ ಪುಣ್ಯನೆಲ್ಲ ಹಂಚ್ತಾ ಇದ್ದಾರೆ ಇವಾಗ. ಅದಕ್ಕೋಸ್ಕರನೇ ಈ ಪುಣ್ಯ ಹಂಚಿ ನಮ್ಮನ್ನೆಲ್ಲ ಕಾಪಾಡ್ತಾ ಇರ್ತಾ ಇದ್ದಾರೆ ಅವರು. ಆದ್ದರಿಂದ ಇವರು ಅತ್ಯಂತ ಶ್ರೇಷ್ಠರಾಗಿರು, ವೈಷ್ಣವ ಧರ್ಮಕ್ಕೇನೆ ಇವರು ಒಂದು ಶ್ರೇಷ್ಠರಾಗಿರ್ತಕ್ಕಂಥ ಯತಿಕುಲ ವರಿಯರು ಅಂತ
ಇದು wrightnews.